ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ಭಾರ್ಗವಿ ಇಬ್ಬರು ಕೂಡ ಜಿ.ಪಿ. ಪಾಟೀಲ್ ಹಾಗೆ ಬೃಂದಾಗೆ ಪಾಠ ಕಲಿಸ್ತಾರೆ. ಇದರ ನಡುವೆ ಭಾರ್ಗವಿ ಅಮ್ಮ ಅರ್ಜುನ್ ಮನೇಲಿ ಅಂದರೆ ಜಿ.ಪಿ. ಪಾಟೀಲ್ ಮನೇಲಿ ಕೆಲಸ ಮಾಡ್ತಿದ್ದಾರೆ. ಈ ಒಂದು ವಿಷಯ ಭಾರ್ಗವಿಗೆ ಗೊತ್ತಾಗುತ್ತೆ. ಇಲ್ಲಿ ಜೆ.ಪಿ. ಪಾಟೀಲ್ ಮನೆಗೆ ದಾಳಿ ಮಾಡ್ತಿದ್ದಾಳೆ, ನುಗ್ಗಿ ಬರ್ತಿದ್ದಾಳೆ. ನುಗ್ಗಿ ಬಂದಿದ್ದೆ ಬೃಂದ ಜೆ.ಪಿ. ಪಾಟೀಲ್ಗೆ ಕಪಾಳ ಮೋಕ್ಷ ಮಾಡ್ತಿದ್ದಾಳೆ. ಅದ್ರ ಮುಖಾಂತರ ಎಲ್ಲರಿಗೂ ಕೂಡ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಡ್ತಿದ್ದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಭಾರ್ಗವಿಗೆ ಗೊತ್ತೇ ಇಲ್ಲ ತನ್ನ ತಾಯಿ ಜೆ.ಪಿ. ಪಾಟೀಲ್ ಮನೆಗೆ ಕೆಲಸಕ್ಕೆ ಹೋಗ್ತಿದ್ದಾರೆ ಅಂತ. ಇಲ್ಲಿ ಮಗಳಿಗೆ ವಿಷಯ ಹೇಳಿದರೆ ಖಂಡಿತ ಇದನ್ನು ತಡಿತಾಳೆ. ನನ್ನ ಮಗಳಿಗೆ ಕೆಲಸ ಇಲ್ಲ, ಕಷ್ಟಪಡ್ತಿದ್ದಾಳೆ, ಒಂದು ಚಿಕ್ಕ ಕೂಸು ಇಷ್ಟು ಕಷ್ಟಪಡುತ್ತೆ ಅಂದರೆ ಹೇಗೆ, ನಾನು ಸ್ವಲ್ಪ ಅವಳಿಗೆ ಸಹಾಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬೃಂದಾ ಮನೆಗೆ ಜಿ.ಪಿ. ಪಾಟೀಲ್ ಮನೆಗೆ ಕೆಲಸಕ್ಕೆ ಹೋಗೋಕೆ ತೀರ್ಮಾನ ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯವನ್ನು ಭಾರ್ಗವಿಗೆ ಗೊತ್ತು ಮಾಡಬಾರ್ದು ಅಂತ ಕಲ್ಪನಾ ಹತ್ರ ಕೂಡ ಮಾತು ತಗೋತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಲ್ಪನಾ ಅವರು ಕೂಡ ಭಾರ್ಗವಿ ಹತ್ರ ಯಾವುದೇ ವಿಷಯನೂ ಕೂಡ ಹೇಳುವುದಿಲ್ಲ. ಭಾರ್ಗವಿ ಬಂದು ಕಲ್ಪನಾ ಅವ್ರ ಹತ್ರ ಜಿ.ಪಿ. ಪಾಟೀಲ್ ಯಾಕೆ ಬಂದಿದ್ರು ಅವತ್ತು ಅನ್ನೋ ಪ್ರಶ್ನೆ ಮುಂದಾದಾಗಲೂ ಕೂಡ ಅಲ್ಲಿ ಅವರು ಅಣ್ಣನ ನೋಡಿದ್ರು, ಶಾಕ್ ಆದರು. ಆನಂತರ ದುಡ್ಡು ಕೊಡ್ತೀನಿ ಅಂದರು, ನಾವು ತಗೊಳ್ಳಿಲ್ಲ ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ನಮ್ಮ ಸ್ವಾಭಿಮಾನನ ಮಾರ್ಕೊಂಡು ಅವ್ರಿಗೆ ಕೈ ಚಾಚಬಾರ್ದು, ಅದೇ ಖಂಡಿತವಾಗ್ಲೂ ನೀವು ತಗೊಳ್ಳದೇ ಇದ್ದದ್ದು ಒಳ್ಳೇದೇ ಆಯಿತು, ಖಂಡಿತವಾಗ್ಲೂ ಗಂಜಿ ಕುಡಿದ್ರು ಪರವಾಗಿಲ್ಲ, ಅವ್ರ ಹತ್ರ ಕೈ ಒಡ್ಡೋದು ಬೇಡ ಅಂತ ಭಾರ್ಗವಿ ಹೇಳ್ತಾಳೆ. ಪಾಪ ಭಾರ್ಗವಿ ಗೊತ್ತಿಲ್ಲ ಇಲ್ಲಿ ಅಮ್ಮ ಅವಳು ಬೆನ್ನಿಂದನೇ ಬೇರೆ ಒಂದು ಕೆಲಸವನ್ನು ಮಾಡೋಕೆ ಮುಂದಾಗಿದ್ದಾರೆ ಅಂತ. ಆದರೆ ಇಲ್ಲಿ ಅರ್ಜುನ ಭಾರ್ಗವಿ ಮನೆಗೆ ಬಂದಿದ್ದಾರೆ, ಅದ ಕಡೆ ಅಮ್ಮ ಜೆ.ಪಿ. ಪಾಟೀಲ್ ಮನೆಗೆ ಹೋಗಿದ್ದಾರೆ. ಭಾರ್ಗವಿ ಮನೆಗೆ ಬಂದಂಥ ಅರ್ಜುನ್ ರವೀಂದ್ರ ಭಟ್ಕಳ್ ಅವರನ್ನ ಹಾರೈಕೆ ಮಾಡ್ತಿದ್ದಾರೆ, ತುಂಬ ಚಂದ ನೋಡ್ಕೋತಿದ್ದಾರೆ, ನನ್ನ ಫ್ರೆಂಡ್ ಅಂತ ಟ್ರೀಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿಗೆ ತುಂಬಾ ಖುಷಿ ಆಗುತ್ತೆ, ಏನಪ್ಪ ಇದು ಇಷ್ಟು ಮಟ್ಟಿಗೆ ಇಲ್ಲಿ ಅರ್ಜುನ್ ನನ್ನಪ್ಪನ ನೋಡ್ಕೋತಿದ್ದಾರೆ ಅಂತ. ನಂತರ ಅಲ್ಲಿ ಅರ್ಜುನ ರೀ, ದಯವಿಟ್ಟು ನೀವು ಈ ರೀತಿ ಇರಬೇಡಿ, ಯಾವತ್ತೂ ನೀವು ನಗ್ನಗ್ತಾ ಇರಬೇಕು, ನೀವು ನಗ್ನಗ್ತಾ ಇದ್ರೇ ತುಂಬ ಚಂದ ಕಾಣಿಸ್ತೀರಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಹೊರಗಡೆ ಹೋಗೋಣ ಬನ್ನಿ, ಎಷ್ಟು ಅಂತ ಒಳಗಡೆ ಇರ್ತೀರಾ, ನಿಮಗೂ ಕೂಡ ಚೇಂಜಸ್ ಸಿಗುತ್ತೆ ಅಂತ ಹೇಳಿದಾಗ ಅಪ್ಪ ನೋಡ್ಕೋಬೇಕಲ್ಲ ಅಂತ ಹೇಳ್ತಾಳೆ ಭಾರ್ಗವಿ. ಆಗ ಕಲ್ಪನವ್ರು ಬಂದಿದ್ದೆ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಹೊರಗಡೆ ಹೋಗ್ತಾರೆ. ಎಂದೂ ಕೂಡ ಭಾರ್ಗವಿ ತನ್ನ ತಂದೆ ಜೊತೆ ಯಾವ ಒಂದು ಜಾಗಕ್ಕೆ ಬರ್ತಾ ಇದ್ಲು ಅದೇ ಜಾಗಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದಾಳೆ ಇಲ್ಲಿ ಅರ್ಜುನ ಕೂಡ. ತದನಂತರ ಇಲ್ಲಿ ಅರ್ಜುನ ಕರ್ಕೊಂಡು ಬಂದಂತಹ ಭಾರ್ಗವಿ ಈ ಒಂದು ಜಾಗದಲ್ಲಿ ತನಗೆ ಆ ಒಂದು ಜಾಗದಲ್ಲಿ ತನಗೆ ಇರ್ತಕ್ಕಂತಹ ಒಂದಷ್ಟು ಮೆಮೊರಿಗಳನ್ನ ನಾನು ಮೆಲುಕು ಹಾಕ್ತಾಳೆ. ನಂತರ ಇಲ್ಲಿ ಅರ್ಜುನ್ ನಿಮಗೆ ಇದು ಫೇವ್ರೇಟ್ ಪ್ಲೇಸ್ ಅಂತ ಅನ್ಸುತ್ತೆ ಅಲ್ವಾ ಅಂತ ಹೇಳಿದಾಗ ಹೌದು, ಯಾವಾಗಲೂ ಕೂಡ ನಾನು ನನ್ನಪ್ಪ ಯಾವಾಗಲೂ ಇಲ್ಲಿಗೆ ಬರ್ತಿದ್ವಿ, ಬೇಜಾರಾದಾಗ ಖುಷಿಯಾದಾಗ ನನ್ನಪ್ಪ ಇಲ್ಲಿಗೆ ಬಂದು ನನಗೆ ಎಷ್ಟು ಧೈರ್ಯದ ಮಾತುಗಳನ್ನ ಹೇಳ್ತಿದ್ರು, ಇಬ್ಬರು ಕೂಡ ಎಷ್ಟು ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಗೊತ್ತಾ, ಇನ್ನೂ ಒಂದು ರೀತಿ ಸಮಾಧಾನ ಸಿಗ್ತಿತ್ತು. ನಿಜ ಹೇಳಬೇಕು ಅಂದರೆ ಅಪ್ಪ ಅಮ್ಮ ಮಕ್ಳಿಗೋಸ್ಕರ ಎಷ್ಟೆಲ್ಲ ಮಾಡ್ತಾರೆ, ಆದರೆ ಮಕ್ಕಳು ನಾವೇನು ಮಾಡ್ತೀವಿ, ಅವರು ತಮಗೆ ಇಲ್ಲ ಅಂದರೂ ಮಕ್ಳಿಗೋಸ್ಕರ ಅವ್ರಿಗೆ ಏನು ಕೇಳಿದ್ರು ಕೂಡ ಕೊಡಿಸ್ತಾರೆ. ಆದರೆ ನಾವು ಅಪ್ಪ ಅಮ್ಮನಿಗೆ ಒಂದು ಚೆನ್ನಾಗಿ ನೋಡಿಕೊಂಡು ಅವ್ರಿಗೊಂದು ಒಳ್ಳೆ ಜೀವನ ಕೊಡೋಕ್ಕಾಗೋದಿಲ್ಲ. ಈಗ ನನ್ನ ಅಪ್ಪಂಗೆ ಹುಷಾರಿಲ್ಲ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋ ಯೋಗ್ಯತೆ ನನಗಿಲ್ಲ, ನನಗೆ ಎಂಥ ಪಾಪಿ ಮಕ್ಕಳು, ನಿಜವಾಗ್ಲೂ ನನ್ನ ಬಗ್ಗೆ ನನಗೆ ಅಸಹ್ಯ ಆಗುತ್ತಾ ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳಬೇಕಿದ್ರೆ ಇಲ್ಲಿ ಅರ್ಜುನ್ ಯಾಕೆ ಆ ರೀತಿ ಅನ್ಕೋತೀರಾ, ನಾನಿದ್ದೀನಿ, ನಾನು ಹೆಲ್ಪ್ ಮಾಡ್ತೀನಿ, ದುಡ್ಡುಗೋಸ್ಕರ ಯೋಚನೆ ಮಾಡಬೇಡಿ ನೀವು ಅಂತ ಹೇಳ್ತಾರೆ. ಒಂದು ತಂದೆ ಮೌಲ್ಯ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ ಅಂತ ಹೇಳಿದಾಗ ಏನು ಮಾತಾಡ್ತೀರಾ, ನಿಮ್ಮ ಕುಟುಂಬಕ್ಕೋಸ್ಕರ ಇಟ್ಕೊಳ್ಳಿ. ಹೌದು, ನಿಮ್ಮ ತಂದೆ ಜೊತೆ ಪ್ರೀತಿನೇ ಸಿಕ್ಕಿಲ್ವಾ ನಿಮಗೆ ಅಂತ ಹೇಳಿದಾಗ ಅಷ್ಟಾಗಿ ಅದನ್ನು ಹೇಳ್ಕೊಳ್ಳೋಕೆ ಮುಂದೆ ಆಗೋದಿಲ್ಲ ಅರ್ಜುನ್. ತದನಂತರ ನಿಮಗೋಸ್ಕರ ದುಡ್ಡನ್ನು ಇಟ್ಕೋಬೇಕಾಗತ್ತೆ, ನಿಮ್ಮ ಕುಟುಂಬಕ್ಕೆ ದುಡ್ಡು ಬೇಕಾಗತ್ತೆ, ಇಷ್ಟು ಹೇಳಿದ್ರಲ್ವ ಅದೇ ಗ್ರೇಟ್ಫುಲ್ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಆ ರೀತಿ ಏನಿಲ್ಲ, ನನಗೆ ಕಷ್ಟ ಬಂದಾಗ ನೀವು ನನ್ನ ಜೊತೆ ಇರ್ತೀರಾ ಅನ್ನೋ ನಂಬಿಕೆ ನನಗಿದೆ, ಇರ್ತೀರಾ ಅಲ್ವಾ ಅಂತ ಹೇಳಿ ಅರ್ಜುನ್ ಕೇಳಿದಾಗ ನಿಜವಾಗ್ಲೂ ಭಾರ್ಗವಿಗೆ ಏನು ಮಾತಾಡಬೇಕು ಕೂಡ ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ಭಾರ್ಗವಿ, ಹೌದು ಅರ್ಜುನ್, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳ್ತೀನಿ ಪಾರ್ಥ, ನಿಜವಾಗ್ಲೂ ನೀವು ಬೇರೆ ಏನೋ ಮನಸ್ಸಲ್ಲಿ ಇಟ್ಕೊಂಡು ನನಗೆ ಇಂಥ ಒಂದು ಸಂದರ್ಭದಲ್ಲಿ ಹೆಗ್ಲಾಗಿರಬೇಕು ಅಂತ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಈಗಲೂ ಕೂಡ ಪ್ರೀತಿ ಇದೆಯಾ, ಆ ಪ್ರೀತಿನ ನಾನು ಒಪ್ಕೋಬೋದು ಅಂತ ಈ ರೀತಿ ಸಂದರ್ಭನ ಯೂಸ್ ಮಾಡ್ಕೋತಿದ್ರ ಅಂತ ಕೇಳ್ತಿದ್ದಾಳೆ ನೇರವಾಗಿ. ಏನು ಮಾತಾಡ್ತಿದ್ರ, ಇಂಥ ಒಂದು ಸಂದರ್ಭ ಯೂಸ್ ಮಾಡಿಕೊಂಡು ನನ್ನ ಪ್ರೀತಿ ಗಿಟ್ಟಿಸ್ಕೋಬೇಕು ಅನ್ನೋದು ನನಗಿಲ್ಲ. ನಿಜವಾಗ್ಲೂ ನಾನು ನಿಮ್ಮನ್ನು ಪ್ರೀತಿ ಮಾಡಿದ ನಿಜ, ಆ ಪ್ರೀತಿಯನ್ನು ನಿಮ್ಮ ಹತ್ರ ಹೇಳ್ಕೊಂಡಿದ್ದು ಕೂಡ ನಿಜ. ಆದರೆ ಆ ಪ್ರೀತಿಯನ್ನು ನೀವು ಒಪ್ಕೊಳ್ಳದೆ ಇದ್ದಾಗ ನಾನು ಒಬ್ಬ ಫ್ರೆಂಡ್ ಆಗಿರ್ತೀನಿ ಅಂತ ಹೇಳಿದೆ. ಇವಾಗಲೂ ಕೂಡ ಹಾಗೆ ಇದ್ದೀನಿ. ಆದರೆ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇಲ್ಲ ಅಂದರೆ ತಪ್ಪಾಗುತ್ತೆ. ಖಂಡಿತವಾಗ್ಲೂ ನನ್ನ ಮನಸ್ಸಲ್ಲಿ ನೀವು ಯಾವತ್ತೂ ಇರ್ತೀರ, ಆ ಪ್ರೀತಿ ಯಾವತ್ತೂ ಇರುತ್ತೆ. ಆದರೆ ನನಗಿದೆ ಅಂದ ಮಾತ್ರಕ್ಕೆ ನಿಮಗೂ ಕೂಡ ಇರಬೇಕು ಅಂತ ಏನಿಲ್ಲ ಅಲ್ವಾ ಅಂತ ಅರ್ಜುನ್ ಹೇಳಿದ ತಕ್ಷಣ ನಿಜವಾಗ್ಲೂ ಪಾರ್ಥನ ಮೇಲೆ ಭಾರ್ಗವಿ ನಿಜವಾಗ್ಲೂ ಲವ್ ಆಗ್ತದ ಅಂತಾನೆ ಹೇಳ್ಬೋದು. ತದನಂತರ ಇತ್ತ ಕಡೆ ಜೆ.ಪಿ ಪಾಟೀಲ್ ಮನೆಗೆ ಭಾರ್ಗವಿ ಅಮ್ಮ ಬಂತಾರೆ. ಭಾರ್ಗವಿ ಅಮ್ಮ ಬಂದಿದ್ದೆ 15,000 ಭಾರ್ಗವಿ ಅಮ್ಮಂಗೆ ಒಂದು ಸಂಬಳನ ಗೊತ್ತು ಮಾಡ್ತಾರೆ. ಜೊತೆಗೆ ಇವತ್ತು ಲೇಟಾಗಿ ಬಂದಾಗ ಎಂದೂ ಕೂಡ ಲೇಟಾಗಿ ಬರಬಾರ್ದು, ನಾವೇನು ಸುಮ್ಮನೆ ಬಿಟ್ಟು ದುಡ್ಡು ಕೊಡ್ತಾ ಇಲ್ಲ. ಜೊತೆಗೆ ನನ್ನ ಗಂಡ ಜೆ.ಪಿ ಪಾಟೀಲ್ ಹೇಳಿದ್ದಕ್ಕೆ ಕೆಲಸಕ್ಕೆ ತೊಗೊಂಡಿರೋದು ನಿಮ್ಮನ್ನು, ಕೆಲಸ ಅಚ್ಚುಕಟ್ಟಾಗಿ ಮಾಡಬೇಕು, ಏನು ಸುಮ್ಮನೆ ಬಿಟ್ಟು ಕೆಲಸ ಮಾಡ್ತಿಲ್ವಲ್ಲ ಅಂತ ಹೇಳಿ ಬಾಯಿಗೆ ಬಂದಂಗೆ ಅವಮಾನ ಮಾಡ್ತಾರೆ, ನೋವು ಮಾಡ್ತಾರೆ Nirmala G P Patil. Just Nirmala G P Patil ಮಾತ್ರನೇ ಅಲ್ಲ, ಇಲ್ಲಿ ಸಾಕ್ಷಿ ಹಾಗೆ ಸ್ವಂತ ಮಗಳು ವೃಂದ ಕೂಡ ಬಿಡುವುದಿಲ್ಲ ಅಮ್ಮನಿಗೆ ಅವಮಾನ ಮಾಡುವುದನ್ನು. ತುಂಬ ಕೀಳಾಗಿ ಅಮ್ಮನ ಕಾಣ್ತಾಳೆ. ಜೊತೆಗೆ ತನಗೆ ತಂದೆ ತಾಯಿ ಇಲ್ಲ, ನಾನೊಬ್ಳು ಅನಾಥೆ, ನನಗಿರೋದೇ ನೀವು ಅಂತ ಕೂಡ ಹೇಳ್ತಾಳೆ ನಿರ್ಮಲಾ ಪಾಟೀಲ್ಗೆ. ಜೊತೆಗೆ ಕೆಲಸದವ್ರನ್ನ ಹೇಗೆ ಕೆಲಸ ಮಾಡಿಸ್ಕೋಬೇಕು ಆ ರೀತಿ ಕೆಲಸ ಮಾಡಿಸ್ಕೊಳ್ಳಿ ಆತ, ಸುಮ್ಮನೆ ಏನು ಬಂದಿಲ್ವಲ್ಲ, ಬೀದಿಲಿ ಹೋಗೋರಿಗೆ ಕೆಲಸ ಕೊಟ್ಟು ಸಂಬಳ ಕೊಟ್ಟು ಎಲ್ಲ ಮಾಡ್ತಿದ್ದೀವಿ ಅಂದರೆ ಅದು ರಿಯಲಿ ಗ್ರೇಟ್ ಅಲ್ವಾ. ಅಂದಮೇಲೆ ಅವರು ಅಚ್ಚುಕಟ್ಟಾಗಿ ಕೆಲಸ ಮಾಡಲೇಬೇಕಾಗತ್ತೆ ಅಂತ ಬೃಂದ ಹೇಳ್ತಾಳೆ. ಇದರಿಂದ ಅಮ್ಮನ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ನಂತರ ಹೋಗಿ ಅಮ್ಮ ಕೆಲಸ ಮಾಡ್ತಿರ್ತಾರೆ, ಅಲ್ಲಿಗೂ ಕೂಡ ಬಿಡುವುದಿಲ್ಲ ಬೃಂದ ಹೋಗಿದ್ದೆ. ಏನಮ್ಮ ಕರೆಕ್ಟಾಗಿ ತರಕಾರಿ ಎಲ್ಲ ಹೆಚ್ಚು, ಎಷ್ಟು ಬೇಕೋ ಅಷ್ಟು ಹಾಕು, ಕಡಿಮೆ ಎಲ್ಲ ಹಾಕಬೇಡ, ಇದೇನು ಗತಿಗೆಟ್ಟೇನಿಲ್ಲ, ನಮ್ಮ ಮಾವನ ಮನೇಲಿ ಬೇಕಾದಷ್ಟಿದೆ, ನಾವೆಲ್ಲ ಚೆನ್ನಾಗಿ ತಿಂತೀವಿ, ನಿನ್ನ ಮನೆ ಥರ ಅಲ್ಲ, ಹಾಗೆ ಹೀಗೆ ಅಂದ ತಕ್ಷಣ ನೀನು ಈ ರೀತಿಯಾಗಿ ಅಮ್ಮನೇ ಕೆಲಸದವ್ರ ಥರ ನೋಡ್ತಿದ್ಯಲ್ಲ, ನಿನ್ನ ಮನೇಲಿ ಅಮ್ಮ ಕೆಲಸ ಮಾಡ್ತಿದ್ದಾಳೆ ಅಂತ ನಿನಗೆ ಬೇಜಾರು ಆಗ್ತಿಲ್ವಾ ಬೃಂದ ಅಂದಾಗ, ಯಾಕೆ ಇದನ್ನೆಲ್ಲ ನೀನೇ ತಂದ್ಕೊಂಡಿರೋದು, ನಿಜ ಹೇಳಬೇಕು ಅಂದರೆ ಅವತ್ತು ಭಾರ್ಗವಿನ ಯಾಕೆ ನೀನು ಕೊಟ್ಟು ಕಳಿಸ್ದೆ, ಕಳಿಸಿಲ್ಲ ಅಂದಿದ್ರೆ ಇಂಥ ಸ್ಥಿತಿ ನಿನಗೆ ಬರ್ತಿರ್ಲಿಲ್ಲ, ಎಷ್ಟು ಬಗೆಯಿಂದ ಹೇಳ್ದೆ, ಆದರೂ ಕೂಡ ನಿನ್ನನ್ನು ಅನುಭವಿಸ್ತಾ ಇದೆಯಾ, ಅನುಭವಿಸ್ಕೊ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕಲ್ಪನಾ ಅವರು ಕಾಲ್ ಮಾಡ್ತಾರೆ.
ಪೂರ್ಣ ಅವ್ರಿಗೆ ಕಂಪನಿಯವರು ಕಾಲ್ ಮಾಡಿದ್ದೆ, ಅದಕ್ಕೆ ಇಲ್ಲಿ ಓನರ್ ಮಗ ಬಂದಿದ್ದರು, ಸಂಜೆ ಅವ್ರಿಗೆ ಬಾಡಿಗೆ ಕೊಡಬೇಕು ಅಂತ ಹೇಳಿದರು. ಏನೋ ಹೆಚ್ಚುಗಾರಿಕೆಯಿಂದ ಮಾತಾಡ್ದ ಬಾಡಿಗೆ ಕೊಟ್ಬಿಡ್ತೀನಿ ಅಂತ ಈಗೆಲ್ಲ ಹೊಸ್ಕೊಂಡು ಕೂತಿದ್ದಾನೆ ಅಂತ ಅಣ್ಣನ ಬಗ್ಗೆ ಕೂಡ ತುಂಬ ಕೀಳಾಗಿ ಮಾತಾಡಿದ್ರು ಅಂದಾಗ ಪಾಪ ಹುಷಾರಿಲ್ಲದೆ ಇರೋ ಬಗ್ಗೆ ಯಾರಾದರೂ ಈ ರೀತಿ ಮಾತಾಡ್ತಾರ, ನಡ್ಕೋತಾರ? ಸರಿ ಆಯಿತು, ನಾನು ಹೇಗೋ ಹೊಂದಿಸ್ತೀನಿ ಅಂತಾರೆ. ಇದನ್ನು ಬೃಂದ ಕೇಳಿಸ್ಕೊತಾಳೆ. ಬೃಂದ ಕೇಳಿಸ್ಕೊಂಡಿದ್ದೆ ಇಲ್ಲಿ ಬಂದದ, ಏನಮ್ಮ ಬಾಡಿಗೆ ಕಟ್ಟೋ ಕಷ್ಟ ಆಗ್ತಿದ್ಯಾ, ಸರಿ ಆಯಿತು ಬಿಡು, ಯೋಚನೆ ಮಾಡಬೇಡ, ನಮ್ಮ ಅತ್ತೆ ಕೇಳಿದರೆ ನಿಮಗೆ ಅಡ್ವಾನ್ಸನ್ನೇ ಕೊಡ್ತಾರೆ ಅಂದಾಗ, ಏನಮ್ಮ ಬೇಡವೇ ಬೇಡಮ್ಮ, ನಿನ್ನ ದುಡ್ಡು ಬೇಡ ಏನೂ ಬೇಡ ಅಂತಾರೆ. ಸುಮ್ಮನೆ ಏನು ತೊಗೋತಾ ಇಲ್ಲಮ್ಮ ನೀನು ಲಂಚ ತಗೋತಾ ಇದೆಯಾ, ನೀನು ಮಾಡ್ತಿರೋ ಕೆಲಸಕ್ಕೆ ಅಡ್ವಾನ್ಸ್ ತೊಗೋತಿದ್ಯಾ ಅಂತ ಹೇಳ್ತಿದ್ದಾಳೆ. ಅಮ್ಮಂಗೆ ಹೆಲ್ಪ್ ಮಾಡಬೇಕು ಅನ್ನೋದೆಲ್ಲ ಬೃಂದಾಗಿರೋದು, ಅಮ್ಮನ ದುಡ್ಡು ಕೊಟ್ಟು ಲಾಕ್ ಮಾಡಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಅತ್ತೆಗೆ ಹೇಳಿ ದುಡ್ಡನ್ನು ಅಡ್ವಾನ್ಸನ್ನು ಕೂಡ ಕೊಡಿಸ್ತಾರೆ. ತದನಂತರ ಮರುದಿನ ಕೂಡ ಜೆ.ಪಿ. ಪಾಟೀಲ್ ಮನೆಗೆ ಕೆಲಸಕ್ಕೆ ಬರ್ತಾರೆ. ಕೆಲಸ ಮಾಡಬೇಕಿದ್ರೆ ಇಲ್ಲಿ ಕಾಫಿ ಮಾಡಿ ಕೊಟ್ಟಿದ್ದಾರೆ. ರುದ್ರ ಅವರು ಕಾಫಿ ತೊಗೊಂಡು ಅರ್ಜುನ್ಗೆ ಕೊಡ್ತಾರೆ. ಎಷ್ಟು ಟೇಸ್ಟ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ ಕಾಫಿ ಅಂತ ಅರ್ಜುನ್ ಹೊಗಳುತ್ತಿದ್ದಾರೆ. ಅದರ ನಡುವೆ ಸಾಕ್ಷಿ ಬೇಕು ಅಂತಾನೆ ಅಲ್ಲಿ ಕಾಫಿ ಚೆಲ್ತಾರೆ. ಇಲ್ಲಿ ಬಂದು ಸೀಟ್ ಬಿಡು, ಕ್ಲೀನ್ ಮಾಡಿಬಿಡು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈಗ ತಾನೇ ಕ್ಲೀನ್ ಮಾಡಿದ್ನೆ ಮೇಡಮ್ ಅಂತ ಹೇಳಿ ಅನ್ನಪೂರ್ಣ ಅವರು ಹೇಳಿದಾಗ, ಹಾಗಿದ್ರೆ ನೀನು ಹೇಳ್ತಿರೋದು ನಾನೇ ಬೇಕು ಅಂತ ಚೆಲ್ಲಿದ್ದೀನಿ ಅಂತಾನ ಅಂತ ಹೇಳಿ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿ ಬೈದು ಹೋಗ್ಬಿಡ್ತಾರೆ. ಬಟ್ ಬೇಕು ಅಂತಲೇ ಅವರು ಮಾಡಿರ್ತಾರೆ. ನಂತರ ಅನ್ನಪೂರ್ಣ ಅವರು ಕ್ಲೀನ್ ಮಾಡಬೇಕಿದ್ರೆ ಅರ್ಜುನ್ ಅದನ್ನು ನೋಡ್ತಿದ್ದಾನೆ. ಹಾಗಿದ್ರೆ ಇಲ್ಲಿ ಅರ್ಜುನ್ ಅಮ್ಮನ ನೋಡ್ದಾನ, ಹಾಗಿದ್ರೆ ನೋಡಿದ್ದೆ ಭಾರ್ಗವಿಗೆ ವಿಷಯ ತಿಳಿಸಿದ್ರ. ಫೈನಲಿ ಇಲ್ಲಿ ಶಕ್ತಿ ಪ್ರಸಾದ್, ಜೆ.ಪಿ. ಪಾಟೀಲ್ ಎಲ್ಲರೂ ಮನೆಗೆ ಬಂದಿದ್ದಾರೆ. ವಂದನಾ ಮನೆಗೆ ಬಂದಿದ್ದಾಳೆ. ಅವ್ರ ಮುಂದೆ ಅನ್ನಪೂರ್ಣ ಅವರನ್ನ ತುಂಬ ಕೀಳಾಗಿ ನಡ್ಸ್ಕೊತಿದ್ದಾರೆ. ರವೀಂದ್ರ ಭಟ್ಕಳ್ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ, ಜೊತೆಗೆ ಚೀಡಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ಅನ್ನಪೂರ್ಣ ಅವರು ಬರ್ತಿದ್ದಾಗೆ ವಂದನಾಗೆ ಜ್ಯೂಸ್ ಕೊಟ್ಟರೆ ಅದನ್ನು ಕಾಲಿಗೆ ಚಿಲ್ಕೊಂಡು ಅದನ್ನು ಇಲ್ಲಿ ಅನ್ನಪೂರ್ಣ ಅವರೇ ಕ್ಲೀನ್ ಮಾಡಬೇಕು ಅಂತ ಹೇಳಿ ಕ್ಲೀನ್ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಅನ್ನಪೂರ್ಣ ಅವರು ಯಾವುದಕ್ಕೂ ಇಲ್ಲ ಅಂತ ಹೇಳಿದೆ ವಂದನ ಕಾಲನ್ನು ಕ್ಲೀನ್ ಮಾಡೋಕ್ಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಜಬರ್ದಸ್ತ್ ಎಂಟ್ರಿ ಕೊಡ್ತಿದ್ದಾರೆ. ದುರ್ಗಮ್ಮ ದೇವಿಯಾಗಿ ಭದ್ರಕಾಳಿಯಾಗಿ ಎಂಟ್ರಿ ಕೊಟ್ಟಂತಹ ಭಾರ್ಗವಿ ಬಿರುಗಾಳಿ ರೀತಿಯಲ್ಲಿ ಬಂದು ಅಮ್ಮನನ್ನು ಇಟ್ಕೊಂಡು ಎಳ್ಕೊಂಡು ಹೋಗ್ತಿದ್ದೆ. ಈ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೆ ಅಮ್ಮನ, ನೀನು ಹಾಗೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬೃಂದ ಬಂದರೆ ಬೃಂದಾಗೊಂದು ಕಪ್ಪಾಳಕ್ಕೆ ಬಾರಿಸಿದ್ದೆ. ಇಲ್ಲಿ ಭಾರ್ಗವಿ ರೊಚ್ಚಿಗೆದ್ದು ಜೆ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್ ಎಲ್ರಿಗೂ ಕೂಡ ಭೂತ ಬಿಡಿಸಿ ಫೈನಲಿ ಅಮ್ಮನ ಎಳ್ಕೊಂಡು ಹೋಗೇ ಬಿಡ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.